Pushpa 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 part two.
Pushpa ಅಂದ್ರೆ ಹೆಸರಲ್ಲ, pushpa ಅಂದ್ರೆ ಬ್ರ್ಯಾಂಡ್.
Pushpa teaser ಆಗಿರ್ಬೋದು, pushpa trailer ಆಗಿರ್ಬೋದು, ಅಥವಾ pushpa ಸಾಂಗ್ಸ್ ಆಗಿರ್ಬೋದು, ಇವೆಲ್ಲವೂ ಎಷ್ಟು ಕುತೂಹಲ ಕೆರಳಿಸಿತ್ತು ಅಂತಂದರೆ ಆಫ್ಟರ್ pushpa ಒನ್ pushpa ಟೂನಲ್ಲಿ ಏನಿರುತ್ತೆ. ಸಿಮಿಲರ್ಲಿ pushpa ಒನ್ ಬಂದಾಗ most of the positive and negative reviews ಎರಡೂ ಕೂಡ ಕಂಡು ಬಂದಿತ್ತು. ಇದೇನೋ ಒಂಥರ ಕಾಪಿ ಅನ್ನಿಸ್ತಾ ಇದೆ, ಇದು ಯಾವುದೋ ನಮ್ಮ ಕನ್ನಡ ಸಿನಿಮಾ ಥರನೇ ಇದೆ. ಇವತ್ತು ಅಂದರೆ ಡಿಸೆಂಬರ್ ಐದನೇ ತಾರೀಕು ದೇಶದಾದ್ಯಂತ ತೆರೆ ಕಂಡಿದೆ. ಅದೇ ರೀತಿ pushpa 2 ಕೂಡ ಬೆನಿಫಿಟ್ ಶೋ ಮತ್ತು ಪ್ರೀಮಿಯರ್ ಶೋಗಳನ್ನು ಮಾಡಲಿಕ್ಕೆ ಮುಂದಾಗಿತ್ತು. ಆದರೆ ನಮ್ಮ ಕರ್ನಾಟಕದಲ್ಲಿ ಅದು ದೊಡ್ಡ ಪ್ರಮಾಣದಲ್ಲಿ ಎಕ್ಸಿಕ್ಯೂಟ್ ಆಗಿಲ್ಲ. ಬಟ್ ಗೊತ್ತಿಲ್ಲ, pushpa 2 ಇವತ್ತು ಅಧಿಕೃತವಾಗಿ ಅಫಿಷಿಯಲ್ ಆಗಿ ರಿಲೀಸ್ ಆಗಿದೆ. ಅದು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಇನ್ನು pushpa ತ್ರೀ ಕೂಡ ಮುಂದಿನ ದಿನಗಳಲ್ಲಿ ಬರುತ್ತೆ ಅನ್ನೋದು ಅಧಿಕೃತವಾಗಿ ಗೊತ್ತಾಗಿದೆ. ಯಾವಾಗ ಅಂದರೆ ನಿನ್ನೆ ಪ್ರೀಮಿಯರ್ ಶೋ ನೋಡಿದಂತಹ ಪ್ರೇಕ್ಷಕರೇ ಬಂದು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಿಷ್ಟು ಪೋಸ್ಟರ್ಸ್ಗಳು ಕೂಡ ಈಗ ಹೊರಹೊಮ್ಮಿದೆ, ಅಂದರೆ ಅಫಿಷಿಯಲ್ ಆಗಿ ವೈರಲ್ ಆಗ್ತಾ ಇದೆ. ಇನ್ನು pushpa ಟೂನ ಡಿಸ್ಅಡ್ವಾಂಟೇಜಸ್ಗಳು ಏನು ಅಂತಂದರೆ ಫ್ಯಾನ್ಸನ್ನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ನೂಕು ನೂಕಿನಲ್ಲಿ ಕಾಲು ತುಳಿತಕ್ಕೆ ಸಿಕ್ಕಾಕೊಂಡಿದ್ದಾರೆ. ಅದರಲ್ಲಿ ಒಬ್ಬ ತಾಯಿ ಮಗನನ್ನು ಕರ್ಕೊಂಡು ಸಿನಿಮಾಕ್ಕೆ ಹೋದಾಗ ಆಕೆ ಪ್ರಾಣ ಬಿಟ್ಟಿದ್ದಾಳೆ, ಮಗನಿಗೆ ಸಿವಿಯರ್ ಡ್ಯಾಮೇಜ್ಗಳಾಗಿದೆ. ನಮಸ್ಕಾರ, ಸಮಗ್ರ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Srinivas Vaidya. Pushpa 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 part two ಅಂದರೆ Pushpa the rule cinema ಇವತ್ತು ದೇಶದಾದ್ಯಂತ ತೆರೆ ಕಾಣ್ತಾ ಇದೆ. ಬಹುನಿರೀಕ್ಷಿತ ಸಿನಿಮಾ ರೀ. ಪ್ಯಾನ್ ಇಂಡಿಯಾ ರೇಂಜಲ್ಲಿ ಆಲ್ಮೋಸ್ಟ್ ಮೋಸ್ಟ್ ಆಫ್ ಸೆನ್ಸೇಷನನ್ನು ಕ್ರಿಯೇಟ್ ಮಾಡಿದಂಥ ಸಿನಿಮಾ pushpa. Pushpa teaser ಆಗಿರ್ಬೋದು, pushpa trailer ಆಗಿರ್ಬೋದು, ಅಥವಾ pushpa ಸಾಂಗ್ಸ್ ಆಗಿರ್ಬೋದು, ಇವೆಲ್ಲವೂ ಎಷ್ಟು ಕುತೂಹಲ ಕೆರಳಿಸಿತ್ತು ಅಂತಂದರೆ ಆಫ್ಟರ್ pushpa ಒನ್ pushpa ಟೂನಲ್ಲಿ ಏನಿರುತ್ತೆ, ಸುಕುಮಾರ್ ಏನು ಡೈರೆಕ್ಟ್ ಮಾಡಿದ್ದಾರೆ, allu arjun ಹೆಂಗೆ ಆ್ಯಕ್ಟ್ ಮಾಡಿದ್ದಾರೆ ಅನ್ನುವಂತಹ ಒಂದು ಕುತೂಹಲ ದೇಶದಾದ್ಯಂತ ಎಲ್ಲ ಜನರಲ್ಲಿ ಕಾಡ್ತಾ ಇತ್ತು. ಸಿಮಿಲರ್ಲಿ pushpa ಒನ್ ಬಂದಾಗ most of the positive and negative reviews ಎರಡೂ ಕೂಡ ಕಂಡು ಬಂದಿತ್ತು. ಇದೇನೋ ಒಂಥರ ಕಾಪಿ ಅನ್ನಿಸ್ತಾ ಇದೆ, ಇದು ಯಾವುದೋ ನಮ್ಮ ಕನ್ನಡ ಸಿನಿಮಾ ಥರನೇ ಇದೆ ಅನ್ನುವಂತಹ ಒಂದಿಷ್ಟು ಮಾತುಕತೆಗಳು ಬಂದಿತ್ತು. ಆ ಮಾತುಕತೆಗಳ ಮಧ್ಯೆಯೂ ಕೂಡ pushpa ದೊಡ್ಡ ಪ್ರಮಾಣದ ಹೆಸರನ್ನು ಮಾಡಿತ್ತು ಮತ್ತು ಬ್ಲಾಕ್ ಬಾಸ್ಟರ್ ಕಲೆಕ್ಷನನ್ನು ಕೂಡ all over world wide Pushpa ಮಾಡಿತ್ತು. ಈಗ pushpa 2, ಅದೇ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ allu arjun, Rashmika Mandanna ನಟನೆ ಮಾಡಿರುವಂತಹ ಮತ್ತು the master director ಅಂತ ಹೆಸರುವಾಸಿಯಾಗಿರುವ ಸುಕುಮಾರ್ ನಿರ್ದೇಶನ ಮಾಡಿರುವಂತಹ pushpa 2 ಇವತ್ತು ಅಂದರೆ ಡಿಸೆಂಬರ್ ಐದನೇ ತಾರೀಕು ದೇಶದಾದ್ಯಂತ ತೆರೆ ಕಂಡಿದೆ. ಮೋಸ್ಟ್ ಆಫ್ ಟೈಮ್ಸ್ ಈ ಆಂಧ್ರದಲ್ಲೆಲ್ಲ ಹೆಂಗೆ ಅಂತಂದರೆ, ಅಂದರೆ ಎಕ್ಸೆಪ್ಟ್ ನಮ್ಮ ಕರ್ನಾ ಕನ್ನಡ ಇಂಡಸ್ಟ್ರಿಯನ್ನು ಬಿಟ್ಟು ಆಂಧ್ರದವರು ಬೆನಿಫಿಟ್ ಶೋಗಳನ್ನು ಮತ್ತು ಪ್ರೀಮಿಯರ್ ಶೋಗಳನ್ನು ಅತಿ ಹೆಚ್ಚಾಗಿ ಮಾಡ್ತಾರೆ. ಅದೇ ರೀತಿ pushpa 2 ಕೂಡ ಬೆನಿಫಿಟ್ ಶೋ ಮತ್ತು ಪ್ರೀಮಿಯರ್ ಶೋಗಳನ್ನು ಮಾಡಲಿಕ್ಕೆ ಮುಂದಾಗಿತ್ತು. ಆದರೆ ನಮ್ಮ ಕರ್ನಾಟಕದಲ್ಲಿ ಅದು ದೊಡ್ಡ ಪ್ರಮಾಣದಲ್ಲಿ ಎಕ್ಸಿಕ್ಯೂಟ್ ಆಗಿಲ್ಲ. Because ನಮ್ಮ ಕರ್ನಾಟಕದ ಕೆಲ ನಿರ್ಮಾಪಕ ಸಂಘದ ಪದಾಧಿಕಾರಿಗಳು, ನಿರ್ಮಾಪಕರು ಏನು ಮಾಡಿದ್ದಾರೆ ಅಂತಂದರೆ, ರಿಲೀಸ್ ಡೇಟ್ಗೂ ಮುನ್ನ ಪರಭಾಷೆಯ ಚಿತ್ರಗಳು ಕರ್ನಾಟಕದಲ್ಲಿ ತೆರೆ ಕಾಣುವಂತಿಲ್ಲ ಅಂತ ಹೇಳಿ ಒಂದು ಲೆಟರನ್ನು ತೆಗೆದುಕೊಂಡು ಬಂದಿದ್ದರು. ಆ ನಿಟ್ಟಿನಲ್ಲಿ ನಿನ್ನೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಯಾವುದೇ ತರಹದ ಬೆನಿಫಿಟ್ ಶೋಗಳಾಗಲಿ ಅಥವಾ ಪ್ರೀಮಿಯರ್ ಶೋಗಳಾಗಲಿ ನಡೆದಿಲ್ಲ. ಎಲ್ಲೋ ಒಂದು ಕಡೆ ಅಲ್ಲೋ ಇಲ್ಲೋ ನಡೆದಿರಬಹುದೇನೋ, ಆದರೆ ದೊಡ್ಡ ಪ್ರಮಾಣದಲ್ಲಿ ನಡೆದಿಲ್ಲ. ಬಟ್ ಆಂಧ್ರ ಪ್ರದೇಶದಲ್ಲಾಗಿರ್ಬೋದು, ತೆಲಂಗಾಣದಲ್ಲಾಗಿರ್ಬೋದು, ಹಾಗೆಲ್ಲ ದೊಡ್ಡ ಪ್ರಮಾಣದಲ್ಲಿ ಪ್ರೀಮಿಯರ್ ಶೋಗಳಾಗಿರ್ಬೋದು ಅಥವಾ ಬೆನಿಫಿಟ್ ಶೋಗಳಾಗಿ ಆಗಿರ್ಬೋದು ನಡೆದಿದೆ. ಆದರೆ ನಮ್ಮ ಕನ್ನಡಿಗರಿಗೆ ಆದಷ್ಟು ಬೇಗ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. Because ನಿನ್ನೆ ಒಂದಿಷ್ಟು ಕಡೆ ನಮ್ಮ ಬೆಂಗಳೂರಲ್ಲಿಯೇ ಬೆನಿಫಿಟ್ ಶೋಗಳು ನಡೆದಾಗ ಅಲ್ಲಿ ರಿವ್ಯೂಗಳನ್ನು ನೋಡಿದಾಗ, ಏ ಸಿನಿಮಾ ಸರಿಗಿಲ್ಲ ರೀ, ಸಿನಿಮಾ ಯಾಕೋ ಇಂಟ್ರೆಸ್ಟಿಂಗ್ ಆಗಿಲ್ಲ, ಏನೋ ಒಂಥರ ನಮ್ಮ ಕನ್ನಡದ್ದೇ ಒಂದು ಸಿನಿಮಾನ ಕಾಪಿ ಮಾಡ್ದಂಗಿದೆ, ಅದೇ ಸೀಕ್ವೆಲ್ಗಳನ್ನು ಇಟ್ಟಿದ್ದಾರೆ, ಆ ಸೀಕ್ವೆಲ್ ಪ್ರಕಾರನೇ ಹೋಗಿದೆ ಸಿನಿಮಾ ಅನ್ನೋರು ಒಬ್ಬರಾದರೆ, ಇನ್ನೂ ಕೆಲವು ಜನ ಎಕ್ಸ್ಟ್ರಾರ್ಡಿನರಿ ಸಿನಿಮಾ, ಸಿನಿಮಾ ಮೇಕಿಂಗ್ ಮಾತ್ರ ಅದ್ಭುತವಾಗಿ ಮೂಡಿಬಂದಿದೆ, allu arjun ಬಹಳ ವಿಭಿನ್ನವಾಗಿ ಕಾಣಿಸ್ಕೊಂಡಿದ್ದಾರೆ, ಸುಕುಮಾರ್ ಬಹಳ ಅದ್ಭುತವಾಗಿ ಡೈರೆಕ್ಟ್ ಮಾಡಿದ್ದಾರೆ, ಸಾಂಗ್ಸು ಕೂಡ ಅಷ್ಟೇ ಚೆನ್ನಾಗಿದೆ ಅನ್ನುವಂತಹ ಅಭಿಪ್ರಾಯಗಳು, ಅಭಿವ್ಯಕ್ತಿಗಳು ಈಗ ವ್ಯಕ್ತವಾಗ್ತಾ ಇದೆ. ಬಟ್ ಗೊತ್ತಿಲ್ಲ, pushpa 2 ಇವತ್ತು ಅಧಿಕೃತವಾಗಿ ಅಫಿಷಿಯಲ್ ಆಗಿ ರಿಲೀಸ್ ಆಗಿದೆ. ಅದು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಇನ್ನು ಅದರೆಲ್ಲದರ ಜೊತೆಗೆ pushpa ಟೂನಲ್ಲಿ ಏನೇನು ಇರುತ್ತೆ, ಏನೇನು ಇರಲ್ಲ. ಯಾಕೆಂತಂದರೆ ಪಾರ್ಟ್ ಟು ಈಗ ಬಂದಿರುವಂಥ ಸಿನಿಮಾ ನಾವು ನೋಡ್ಬೋದು. ಬಾಹುಬಲಿಯ ನಂತರ ಈ ಪ್ರೀಕ್ವೆಲ್ ಮತ್ತು ಸಿನಿಮಾಗಳು ಅಂದರೆ ಪಾರ್ಟ್ ಟು ಸಿನಿಮಾಗಳು ಏನಿದೆ ಇದರ ಹಾವಳಿಗಳು ಜಾಸ್ತಿ ಆಗಿದೆ. Baahubali one, Baahubali two, K G F one, K G F two, ಅದಾದಮೇಲೆ ಕಾಂತಾರ ಒನ್, ಈ ಅಪ್ಕಮಿಂಗ್ ಕಾಂತಾರ ಟು, ಈ ಥರದ ಸಿನಿಮಾಗಳು ಬರ್ತಾ ಇದೆ. ಇನ್ನು pushpa ತ್ರೀ ಕೂಡ ಮುಂದಿನ ದಿನಗಳಲ್ಲಿ ಬರುತ್ತೆ ಅನ್ನೋದು ಅಧಿಕೃತವಾಗಿ ಗೊತ್ತಾಗಿದೆ. ಯಾವಾಗ ಅಂದರೆ ನಿನ್ನೆ ಪ್ರೀಮಿಯರ್ ಶೋ ನೋಡಿದಂತಹ ಪ್ರೇಕ್ಷಕರೇ ಬಂದು ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಿಷ್ಟು ಪೋಸ್ಟರ್ಸ್ಗಳು ಕೂಡ ಈಗ ಹೊರಹೊಮ್ಮಿದೆ, ಅಂದರೆ ಅಫಿಷಿಯಲ್ ಆಗಿ ವೈರಲ್ ಆಗ್ತಾ ಇದೆ. Pushpa one the rise, Pushpa two the rule, Pushpa three the rampage ಅನ್ನುವಂತಹ ಒಂದು ಹೆಸರಿನಿಂದ ಅಪ್ಕಮಿಂಗ್ ಡೇಸಲ್ಲಿ pushpa ಸಿನಿಮಾದ ಕಂಟಿನ್ಯೂ ಪಾರ್ಟ್ ಕೂಡ ಬರುತ್ತೆ ಅನ್ನುವಂತಹ ವಿಷಯಗಳು ಕೂಡ ಈಗ ಗೊತ್ತಾಗ್ತಾ ಇದೆ. ಇನ್ನು pushpa ಟೂನ ಡಿಸ್ಅಡ್ವಾಂಟೇಜಸ್ಗಳು ಏನು ಅಂತಂದರೆ ಫ್ಯಾನ್ಸನ್ನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಎಲ್ಲಿ ಅಂತಂದರೆ not on ಕರ್ನಾಟಕದಲ್ಲ, ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿ. ಅಂದರೆ ಸಿನಿಮಾ ನೋಡಲಿಕ್ಕೆ ಹೋದಂತಹ ಅಭಿಮಾನಿಗಳು ನೂಕು ನೂಕಿನಲ್ಲಿ ಕಾಲು ತುಳಿತಕ್ಕೆ ಸಿಕ್ಕಾಕೊಂಡಿದ್ದಾರೆ. ಅದರಲ್ಲಿ ಒಬ್ಬ ತಾಯಿ ಮಗನನ್ನು ಕರ್ಕೊಂಡು ಸಿನಿಮಾಕ್ಕೆ ಹೋದಾಗ ಆಕೆ ಪ್ರಾಣ ಬಿಟ್ಟಿದ್ದಾಳೆ. ಮಗನಿಗೆ ಸೀವಿಯರ್ ಡ್ಯಾಮೇಜ್ಗಳಾಗಿದೆ, ತೀವ್ರವಾದಂತಹ ಗಾಯ ಆಗಿದೆ ಅನ್ನುವಂಥದ್ದು ಕೂಡ ಕಂಡು ಬರ್ತಾ ಇದೆ. ಆದ್ದರಿಂದ ಸಿನಿಮಾನ ನೋಡಿ ಎಂಜಾಯ್ ಮಾಡಿ, ಅದೇ ಜೀವನ ಆಗಬಾರ್ದು. ಅಂದರೆ ಫಸ್ಟ್ ಡೇ ಫ್ಯಾನ್ಸ್ ಆಗಿರ್ಬೋದು, ಫ್ಯಾನ್ಸಿಗೆ ಆ ಕುತೂಹಲ ಇರುತ್ತೆ, ನಮ್ಮ ಹೀರೋ ಏನು ಮಾಡಿದ್ದಾರೆ, ನಮ್ಮ ಹೀರೋ ಹೆಂಗೆ ತೆರೆ ಮೇಲೆ ಬಂದಿದ್ದಾರೆ ಅಂತ ಹೇಳಿ. ಬಟ್ what ever, ಜೀವ ಕಳೆದುಕೊಂಡು ಸಿನಿಮಾ ನೋಡಿ ಅಂತ ಯಾವ ಹೀರೋನೂ ಹೇಳಲ್ಲ. ಆದ್ದರಿಂದ ಒಂದು ಸ್ವಲ್ಪ ಅಭಿಮಾನ ಅಂತಕ್ಕಂಥದ್ದು ನಿಮ್ಮ ಕಂಟ್ರೋಲಲ್ಲಿ ಇರಲಿ ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೀನಿ. ಇನ್ನು pushpa two the rule ಏನಿದೆ, ಇದರ ಕಲೆಕ್ಷನ್ಸ್ ವಿಚಾರಕ್ಕೆ ಬಂದರೆ ಇದರ ಕಲೆಕ್ಷನ್ಸ್ ಹೆಂಗಿದೆ ಅಂತ ನೋಡಿದರೆ ಎಲ್ಲ ಕಡೆಗೂ ಕೂಡ ರೇಟಿಂಗ್ ಫೋರ್ ಪಾಯಿಂಟ್ ಫೈವ್ ಬರ್ತಾ ಇದೆ. ಟ್ವಿಟರಲ್ಲಿ ಆಗಿರ್ಬೋದು, most of the cinema review ಕೊಡುವಂತಹ ರಿವ್ಯೂವರ್ಸ್ ಆಗಿರ್ಬೋದು, ಅದ್ಭುತವಾದಂತಹ ರಿವ್ಯೂವನ್ನು ಕೊಟ್ಟಿದ್ದಾರೆ. ಕಲೆಕ್ಷನ್ ವೈಸ್ ಇದು ಹೆಂಗೆಲ್ಲ ಕಲೆಕ್ಟ್ ಮಾಡುತ್ತೆ, R R R record break ಮಾಡುತ್ತಾ, ಟ್ರಿಪಲ್ ಆರ್ ರೆಕಾರ್ಡ್ ಬ್ರೇಕ್ ಮಾಡುತ್ತಾ, ಕೆ ಜಿ ಎಫ್ ರೆಕಾರ್ಡನ್ನು ಬ್ರೇಕ್ ಮಾಡುತ್ತಾ, ಕಾಂತಾರದ ರೆಕಾರ್ಡನ್ನು ಬ್ರೇಕ್ ಮಾಡುತ್ತಾ, ಅಥವಾ ಬಾಹುಬಲಿ ಪಾರ್ಟ್ ಒನ್ ಪಾರ್ಟ್ ಟೂವಿನ ರೆಕಾರ್ಡನ್ನು ಬ್ರೇಕ್ ಮಾಡುತ್ತಾ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ನಾವು ಮತ್ತು ನೀವು ಕಾದು ನೋಡಬೇಕು. ಒಟ್ಟಾರೆಯಾಗಿ ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸಮಗ್ರ ನ್ಯೂಸ್. ನಮಸ್ಕಾರ.